ಅವರಲ್ಲಿ ಅದೇ ತಿಮ್ಮಯ್ಯ ಹೆಗಡೆಯವರಲ್ಲಿ ಈ ನ್ಯಾಯ ನಿರ್ಣಯ ಮಾಡುವಂತಹ ತಿಮ್ಮ ಹೆಗಡೆಯವರ ಇನ್ನೊಂದು ಮುಖ ಇತ್ತು. ಆ ಎರಡು ಮುಖಗಳನ್ನು ನಾನು ಒಟ್ಟುಗೂಡಿಸಿ ಒಂದು ಹದಕ್ಕೆ ತೆಗೆದುಕೊಂಡು ಬಂದು ಅದನ್ನು ಓದುಗರ ಮುಂದಿಟ್ಟರೆ ಕಾದಂಬರಿ ಬೇರೆ ನಮೂನೆ ಆಗ್ತಿತ್ತು. ಅದು ಈ ಎರಡೂ ಹಂತಗಳಲ್ಲಿ ಅವರು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡವರಲ್ಲ. ಅದಕ್ಕಾಗಿ ನಾನು ತಪ್ಪದ ತೋರಣ ಅಂತ ಇಟ್ಟಿದ್ದೆ. ಸುಬ್ರಾಯ ಮತ್ತಿಹಳ್ಳಿಯವರು ಅದಕ್ಕೊಂದು ಸುಂದರವಾದ ಕಾವ್ಯಾತ್ಮಕವಾದ ಸಾಂಕೇತಿಕ ಹೆಸರನ್ನು ಕೊಟ್ಟರು. ನಾನು ಅದನ್ನೇ ಮನ್ನಿಸಿ ಅದೇ ಒಂದು ಹೆಸರನ್ನು ಇಟ್ಟಿದ್ದೇನೆ. ಈ ಕಾದಂಬರಿಯನ್ನು ಬರಿತಾ ಹೋದಾಗ ಅಲ್ಲಲ್ಲಿ ದೊಡ್ಡ ಮನೆ ನಾಗೇಶ್ ಹೆಗಡೆಯವರ ಉಲ್ಲೇಖ ಬರ್ತದೆ. ಹಾಗಾಗಿ ಅವರನ್ನು ಕುರಿತಾದ ಇನ್ನೊಂದು ಕಥೆಯನ್ನು ಬರೆದಿದ್ದು ಎಲ್ಲೆಲ್ಲೂ ಹೋಗಬಾರದು ಎನ್ನುವ ದೃಷ್ಟಿಯಿಂದ ಇದೇ ಕಾದಂಬರಿಯ ಕೊನೆ ಭಾಗಕ್ಕೆ ಸೇರಿಸಿದೆ, ಕನಸಿನ ಲೋಕದಲ್ಲಿ ಒಂದು ಕ್ಷಣ. ಇದಕ್ಕೆ ನಾನು ಕಥಾ ಮಾಧ್ಯಮಕ್ಕಿಂತ ಪ್ರಶ್ನೋತ್ತರ ಮಾಲಿಕೆಯ ಮೂಲಕ ಅವರ ವ್ಯಕ್ತಿತ್ವವನ್ನು ಪರಿಚಯವನ್ನು ಮಾಡಲಿಕ್ಕೆ ಇಷ್ಟಪಟ್ಟಿದ್ದೇನೆ, ಪ್ರಯತ್ನ ಮಾಡಿದ್ದೇನೆ. ಸ್ವಾತಂತ್ರ್ಯವನ್ನು ಪಡಲಿಕ್ಕಾಗಿ ತಮ್ಮನ್ನು ತಾವು ಹುರಿಗೊಳಿಸಿಕೊಂಡು ಅಂತಹ ಸಾವಿರಾರು ಜನರು ಇಲ್ಲಿ ಆಗಿ ಹೋಗಿದ್ದಾರೆ. ನಮ್ಮನ್ನು ಸ್ವಾತಂತ್ರ್ಯದ ಹೊಂಬೆಳಕಿಗೆ ತಂದು ನಿಲ್ಲಿಸಿದ್ದಾರೆ. ಹಿರಿಯ ಕೆಲಸವ ಗೈದ ಜೀವಕ್ಕೆ ಸೋಂಕದೆಂದಿಗೂ ನಾಶವು, ಕಾಯ ಒಳಿದರು ಕಾಲ ಕಳೆದರು ಉಳಿಯುವುದವನ ಸುಕಾರ್ಯವು. ಇಂಥವರನ್ನು, ಇಂಥವರ ಕಾಯಕಗಳನ್ನು ಜೀವಂತವಾಗಿಟ್ಟುಕೊಳ್ಳಬೇಕು ಎನ್ನುವ ದೃಷ್ಟಿಯಿಂದ GPN ಹರ್ಗಿಯವರು, GG Hegde Balgod, Nagaraj Bhat Kekkar ಇವರೆಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ನನ್ನ ಕಾದಂಬರಿಯ ಕೊನೆಯ ಒಂದು ಎರಡು ಸಾಲುಗಳನ್ನು ಕೇಳಿ ನೋಡಬಹುದು. ಈ ತಾರೆಗೆ ತಾನು ಭವದಲ್ಲಿ ಕಳೆದುಕೊಂಡ ಜಮೀನು ಮನೆ ಮರಳಿ ದೊರಕಿದ್ದವು. ಆದರೆ ಈ ತಾರೆಯನ್ನೇ ಕಳೆದುಕೊಂಡವರಿಗೆ ಸಿಕ್ಕಿದ್ದೇನು, ದಕ್ಕಿದ್ದೇನು, ನಾವು ಉಳಿಸಿಕೊಂಡಿದ್ದೇನು, ಮುಂದಿನವರಿಗಾಗಿ ನಾವು ಸಂವಹನವನ್ನು ಮಾಡ್ತಾ ಇರುವಂಥ ಮೌಲ್ಯಗಳು ಯಾವುದು ಇತ್ಯಾದಿಯನ್ನು ಪ್ರತಿಯೊಬ್ಬ ದೃಷ್ಟಿಶೀಲ ವ್ಯಕ್ತಿಯೂ ಕೂಡ ತನ್ನನ್ನು ತಾನು ಕೇಳಿಕೊಳ್ಬೇಕಾದಂಥ ಪ್ರಶ್ನೆ. ಈ ಕೆಲವು ವರ್ಷಗಳ ಹಿಂದೆ ನೇರಲ ಮನೆ ಮಂಜುನಾಥ ಹೆಗಡೆಯವರು, ವಾಸುದೇವ ಬೆಳಗಿಯವರು ನಮ್ಮನೆಗೆ ಬಂದಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಸ್ವಲ್ಪ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಸ್ವಾತಂತ್ರ್ಯವನ್ನು ತಂದುಕೊಡ್ಲಿಕ್ಕೆ ಅವರೆಲ್ಲ ನಮಗೆ ಬೇಕಾಗಿತ್ತು, ಇಂದು ಅವ್ರು ಯಾಕೆ ಬೇಡ? ಬ್ರಿಟಿಷರ ಗುಂಡಿಗೆಯನ್ನೇ ಅಹಿಂಸಾತ್ಮಕವಾಗಿ ನಡಗಿಸಿದವರು ನಮ್ಮ ಹೃದಯ ಮಂಡಲವನ್ನು ಯಾಕೆ ಪ್ರವೇಶ ಮಾಡ್ತಾ ಇಲ್ಲ? ಅವರನ್ನು ನೆನಪಿಸಿಕೊಳ್ಳಲಿಕ್ಕಾಗಿ ಸಿದ್ದಾಪುರದಲ್ಲಿ ಒಂದು ಸ್ವಾತಂತ್ರ್ಯ ಭವನ ನಿರ್ಮಾಣ ಆಗಬೇಕು ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದರು. ಇವರೀರ್ವರ ಧ್ವನಿ ಬಹುತೇಕ ಸಿದ್ದಾಪುರ ತಾಲೂಕಿನ ಪ್ರತಿಯೊಬ್ಬನ ನಾಗರಿಕನ ಅಂತರಾಳದ ಧ್ವನಿ ಅಂತ ಭಾವಿಸ್ತೇನೆ. ಇಂದು ಆ ಧ್ವನಿಗೆ ಧ್ವನಿಯಾಗಿ ನಿಲ್ಲುವಂತಹ ಪ್ರಭುತ್ವವೂ ಬೇಕಾಗಿದೆ. ಆ ಒಂದು ಧ್ವನಿಗೆ ಕೈ ಜೋಡಿಸುವಂತಹ ಸಮಾಜ ಅಥವಾ ಪ್ರಜೆಗಳು ಬೇಕಾಗಿದ್ದಾರೆ. ಸ್ವತಂತ್ರ ಭಾರತಕ್ಕೆ ನಾಂದಿಯನ್ನು ಹಾಡಿದವರು ವಿಕಸಿತ ಭಾರತಕ್ಕೂ ಕೂಡ ಸಾಕ್ಷಿಯಾಗಲಿ ಅಂತ ಭಾವಿಸೋಣ. ಕಾದಂಬರಿ ಲೋಕಾರ್ಪಣೆಯಾಗಿದೆ, ಓದಿ ಅಭಿಪ್ರಾಯ ತಿಳಿಸಿ. ಈ ಕಾದಂಬರಿಯನ್ನು ನಾನು ಬರೆಯುವ ಜೊತೆಗೆ ತಿಮ್ಮಯ್ಯ ಹೆಗಡೆಯವರ ಕುಟುಂಬದ ಕಥೆಯನ್ನು ಬರೆಯುವಂಥ ಉದ್ದೇಶ ಅಲ್ಲ. ಆಯಿತು, ತಿಮ್ಮಯ್ಯ ಹೆಗಡೆಯವರ ಕರನಿರಾಕರಣೆಯಲ್ಲಿ ಅವರವರ ತಮ್ಮ ಇತ್ಯಾದಿ ಇವರೆಲ್ಲ ಕರನಿರಾಕರಣೆಯಲ್ಲಿ ಭಾಗವಹಿಸುವುದನ್ನು ಜೊತೆಗೆ ಸಿದ್ದಾಪುರದಲ್ಲಿ ಒಂದು ಕರನಿರಾಕರಣೆಯ ಒಂದು ಸ್ವಭಾವ ಹೇಗಿತ್ತು ಎನ್ನುವುದನ್ನು ನಾ ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ.